Audio Jungle. Audio Jungle.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಚೇರಿ ಉದ್ಘಾಟಿಸಿದ ಮಾಜಿ ಶಾಸಕ ಗೌರಿಶಂಕರ್. ತುಮಕೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕಾರ್ಯಾಲಯವನ್ನು ಮಾಜಿ ಶಾಸಕ ಗೌರಿಶಂಕರ್ ಹಾಗೂ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಉದ್ಘಾಟಿಸಿದರು. ಅವರು ಇಂದು ತುಮಕೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಜನಪರ ಚಿಂತನೆಗಳನ್ನು ಹೊಂದಿದೆ. ಬಡಜನರ ಕಲ್ಯಾಣಕ್ಕಾಗಿ ಚುನಾವಣೆ ಪೂರ್ವ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದರು. ಈ ಗ್ಯಾರಂಟಿಗಳ ಘೋಷಣೆ ರಾಜ್ಯದಲ್ಲಿ ಸ್ಥಿರ ಸರ್ಕಾರ ರಚನೆಯಾಗಲು ಕಾರಣವಾಯಿತು ಎಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷದ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ, ಯುವನಿಧಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ ಈ ಗ್ಯಾರಂಟಿ ಯೋಜನೆಗಳಿಂದ ಬಡವರು ಮತ್ತು ಮಧ್ಯಮ ವರ್ಗದವರ ಸ್ಥಿತಿ ಸುಧಾರಿಸಿದೆ. ಈ ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆಗಳಿಗೆ ತಲುಪುತ್ತಿವೆಯೋ ಇಲ್ಲವೋ ಎಂಬುದನ್ನು ಪ್ರತಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮಾಹಿತಿ ಸಂಗ್ರಹ ಮಾಡಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ತುಮಕೂರು ತಾಲೂಕು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗೋಪಾಲಗೌಡ, ರಮೇಶ್, ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಕೆ ನಾಗಣ್ಣ, ಪ್ರಕಾಶ್, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ರಂಗಸ್ವಾಮಿ ಹಾಗೂ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ನಾಯಕರಾದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕದ ಜನಪ್ರಿಯ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನಮ್ಮ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದರೆ ವಿಶೇಷವಾಗಿ ಇವತ್ತು ಕಾಂಗ್ರೆಸ್, ಇವತ್ತೇನು ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿ ಈ ಐದು ಗ್ಯಾರಂಟಿಗಳನ್ನ ನಾವು ಜನಗಳಿಗೆ, ಸರ್ಕಾರಕ್ಕೆ ನೀವು ಅಧಿಕಾರ ಕೊಟ್ಟರೆ ನಾವು ಕೊಡ್ತೀವಿ, ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ ಈ ಪ್ರಣಾಳಿಕೆ, ಈ ಗ್ಯಾರಂಟಿಯ ಪ್ರಣಾಳಿಕೆ ತಯಾರು ಮಾಡಿದ್ದು ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ. ಅದು ನಮ್ಮ ಹೆಮ್ಮೆ. ತುಮಕೂರು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳಿಗೆ ಇವತ್ತು ಎಲ್ಲ ಒಂದು ಕಡೆ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ತಲುಪೋದಕ್ಕೆ ಪ್ರಮುಖವಾದ ಕಾರಣ ಇದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇಡೀ ನಮ್ಮ ತಾಲೂಕಿನ ಪರವಾಗಿ ಎಲ್ಲ ಕರ್ನಾಟಕ ರಾಜ್ಯ ಜನತೆ ಇವತ್ತು ಉದಾಹರಣೆಗೆ ನಾವು ನೋಡ್ತಾ ಇದ್ವಿ ಮೊನ್ನೆ, ಯಾಕಂದ್ರೆ ಎಲ್ಲ ದೇವಸ್ಥಾನ ಹೇಳಕ್ ಹೋಗೋದಿಲ್ಲ ನಾನು. ಉದಾಹರಣೆಗೆ ಮೊನ್ನೆ ಗ್ಯಾರಂಟಿ ಅನ್ನುವಂಥದ್ದು ಇವತ್ತು ಪ್ರತಿ ಮನೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಕೂಡ ತಲುಪುವಂತ ಯೋಜನೆ ಇಡೀ ದೇಶದಲ್ಲಿ ಇತಿಹಾಸದಲ್ಲಿದೆ. ಅದು ಉತ್ತಮವಾದಂಥ ಯೋಜನೆ ಅಂದ್ರೆ ಅದು ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರ ಸಮ್ಮುಖ ಮತ್ತೆ ಡಾ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ರಾಜಣ್ಣ ಅವರ ಈ ಸಮ್ಮುಖದಲ್ಲಿ ಇವತ್ತೇನು ಈ ಗ್ಯಾರಂಟಿ ಕೊಡುವಂಥ ಯೋಜನೆ ಇಡೀ ದೇಶದಲ್ಲಿ ನಂಬರ್ ಒನ್. ಸೊ ಹಾಗಾಗಿ ಬಹಳ ದೊಡ್ಡ ಮಟ್ಟಕ್ಕೆ ಬಹಳ ಇವತ್ತು ನೂರಾರು ಕುಟುಂಬಗಳು, ಅಂದ್ರೆ ಸಾವಿರಾರು ಕುಟುಂಬಗಳು ಇವತ್ತು ಒಂದೊಂದು ತಾಲೂಕಲ್ಲಿ ನೆಮ್ಮದಿ ಜೀವನ ಮಾಡ್ತಾರೆ. ಅದಕ್ಕೆ ಪ್ರಮುಖವಾದ ಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರ. ಜೊತೆಯಲ್ಲಿ ಇವತ್ತು ಎಲ್ಲಿ ಇವತ್ತೇನು ಕೊಟ್ಟಿರತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಎಲ್ರಿಗೂ ತಲುಪಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶ ಕೊಟ್ಟಿರ್ತಕ್ಕಂಥದ್ದು. ಏನು ಅಂದ್ರೆ, ಒಂದು ಜಿಲ್ಲಾ ಕಮಿಟಿ ಮಾಡಬೇಕು, ಜಿಲ್ಲಾ ಗ್ಯಾರಂಟಿ ಕಮಿಟಿ ಮಾಡಬೇಕು, ರಿವ್ಯೂ ಆಗಬೇಕು, ಜನಗಳು ತಲುಪಾಯ್ತಾ, ಅಕಸ್ಮಾತ್ ತಲುಪದೆ ಹೋದ್ರೆ ಏನ್ ಸಮಸ್ಯೆ ಐತೆ, ಅಥವಾ ಏನು ಸಮಸ್ಯೆ ಲಿಂಕ್ ಆಧಾರದ ಸಮಸ್ಯೆ ಇದೆಯಾ, ಆಧಾರ್ ಸಮಸ್ಯೆ ಇದೆಯಾ, ಏನ್ ವಿಷಯ ಅನ್ನುವಂಥದ್ದನ್ನ ಅದೊಂದು ರಿವ್ಯೂ ಮಾಡಿ ಎಲ್ರಿಗೂ ತಲುಪಬೇಕು ಅನ್ನೋ ಉದ್ದೇಶ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಹಾಗಾಗಿ ಜಿಲ್ಲಾ ಕಮಿಟಿ ಒಂದು, ಮತ್ತೆ ತಾಲೂಕು ಮಟ್ಟದಲ್ಲಿ ಒಂದು ಗ್ಯಾರಂಟಿ ಸಮಿತಿಗಳನ್ನ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಭೇಟಿ ಮಾಡಿ ಅವ್ರಿಗೆ ನಮ್ಮ ಗ್ಯಾರಂಟಿ ಬಗ್ಗೆ ಅವ್ರಿಗೆಲ್ಲ ಒಂದು ಕಡೆ ಮಾಹಿತಿ ಕೊಟ್ಟು, ಅಕಸ್ಮಾತ್ ಅವ್ರಿಗೆಲ್ಲ ಒಂದ್ ಕಡೆ ಈ ಗ್ಯಾರಂಟಿ ಯೋಜನೆ ತಲುಪದೆ ಹೋದ್ರೆ ಅವ್ರಿಗೂ ಕೂಡ ತಲುಪಿಸ್ಬೇಕು, ಎಲ್ರಿಗೂ ಸಮಾನತೆಯಿಂದ ಸಿಗ್ಬೇಕು ಈ ಯೋಜನೆ ಅನ್ನೋಂಥ ಸರ್ಕಾರದ ಉದ್ದೇಶ ಏನಿದೆಯೋ ಹಾಗಾಗಿ ಎಲ್ರಿಗೂ ಕೊಡುವಂತ ಕೆಲಸಕ್ಕೆ ಇವತ್ತು ಎಲ್ಲಾ ತಾಲೂಕು ಮಟ್ಟದಲ್ಲೂ ಕೂಡ ಇಡೀ ಕರ್ನಾಟಕದಲ್ಲಿ ಗ್ಯಾರಂಟಿ ಸಮಿತಿ ರಚನೆ ಮಾಡಿದ್ದೀವಿ, ಮಾಡಿದ್ದಾರೆ ಸರ್ಕಾರ. ಜೊತೆಯಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ತಾಲೂಕಲ್ಲಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದಗಳೊಂದಿಗೆ ನಾನಾಗ್ಲೇ ಅವರಿಗೆ ಒಂದು ಪಟ್ಟಿಯನ್ನು ಕೊಟ್ಟಿದ್ದೆ. ಈ ತರ ನೀವು ನಮ್ಮ ತಾಲೂಕಿನಲ್ಲಿ ಇವತ್ತೇನು ಸರ್ಕಾರ ಹೊರಡಿಸಿದೆಯೋ ಆದೇಶ ಇಡೀ ಕರ್ನಾಟಕದ ಎಲ್ಲಾ ತಾಲೂಕಲ್ಲೂ ಕೂಡ ತಾಲೂಕು ಸಮಿತಿಗಳನ್ನ ಮಾಡಬೇಕು ಅಂತ ಏನು ತಾವು ಕೊಟ್ಟಿದ್ದೀರಿ, ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಕೂಡ ತಾವು ದಯವಿಟ್ಟು ನೀವು ನಮ್ಮ ಸಮಿತಿ ಮಾಡಿಕೊಡ್ಬೇಕು ಅನ್ನೋಂಥದ್ದ ನಾನು ಅವರಿಗೆ ಕೊಟ್ಟಿದ್ದೆ. ಸೊ ಅದೇ ತರನೇ ಕೂಡ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನಮಗೆ ವಿಶೇಷವಾಗಿ ಒಂದು ಆದೇಶವನ್ನ ಕೂಡ ಇಲ್ಲಿ ಸುಮಾರು ಹದಿನಾಲ್ಕು ಸದಸ್ಯರಿರ್ತಾರೆ ಈ ಒಂದು ಕಮಿಟಿನಲ್ಲಿ. ಹದಿಮೂರು ಇದೆ, ಇನ್ನೂ ಒಂದು ಕಮಿ ಇನ್ನೊಬ್ಬರು ಸೇರಿಸ್ಬೇಕಿಲ್ಲಿ. ಹದಿನಾಲ್ಕು ಸದಸ್ಯರಿರ್ತಾರೆ. ಅಲ್ಲಿ ಒಬ್ಬ ಅಧ್ಯಕ್ಷ, ಒಬ್ಬರು ಉಪಾಧ್ಯಕ್ಷ ಇರ್ತಾರೆ. ಇನ್ನು ಉಳಿಕೆ ಹನ್ನೆರಡು ಜನ ಸದಸ್ಯರಾಗಿ ಇಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾರೆ. ಸೊ ಹೀಗಾಗಿ ನಾನು ನಮ್ಮ ತಾಲೂಕಿನ ಏನಿವತ್ತು ಕಮಿಟಿ ರಚನೆ ಆಗಿದೆಯೋ ಆ ರಚನೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ ನಾವು. ಸೊ ಅವರೆಲ್ಲ ಒಂದ್ ಕಡೆ ಪಾಪ ಬಹಳ ಬ್ಯುಸಿ ಆಗಿರೋದ್ರಿಂದ ನಿಮ್ಮ ಇದರಲ್ಲೇ ಅಧ್ಯಕ್ಷರ ಒಂದು ಅವರ ಅಧ್ಯಕ್ಷತೆಯಲ್ಲೇ ಮಾಡಿ ರಮೇಶ್ ಅವರ ಏನು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೋ ಅವ್ರ ಸಮ್ಮುಖದಲ್ಲಿ ಕಾರ್ಯಕ್ರಮ ಮಾಡಿ ಅನ್ನತಕ್ಕಂಥ ಒಂದು ಸಂದೇಶ ಬಂತು. ಹಾಗಾಗಿ ಇವತ್ತು ಗ್ಯಾರಂಟಿ ಸಮಿತಿಯ ಇಂಪ್ಲಿಮೆಂಟೇಷನ್ಸ್ ಮಾಡಬೇಕು ಅಂತದ್ದು ಇವತ್ತು ಕಮಿಟಿ ಸಂಪೂರ್ಣವಾಗಿ ಅಧಿಕಾರ ಸ್ವೀಕಾರ ಮಾಡುವಂಥದ್ದು. ಪಿ ಎಲ್ ಆರ್ ರಮೇಶ್ ಅವರು ಅಧ್ಯಕ್ಷರಾಗಿ ಈಗಾಗಲೇ ಮತ್ತೆ ಸದಸ್ಯರಾಗಿ ಇಲ್ಲಿ ಸುಮಾರು ಮಂಜುನಾಥ್ ಅವರು ಉಪಾಧ್ಯಕ್ಷರಾಗಿ, ರಾಮಸ್ವಾಮಿರವರು ಸದಸ್ಯರು, ಅವರು ಬಂದು ಊರ್ಗಿರನವರು, ಮಂಜುನಾಥ್ ಮತ್ತೆ ಜನನಾಯಕಪುರದವರು, ವಿರೂಪಾಕ್ಷ ಅವರು ನಮ್ಮ ದುರ್ಗದಳ್ಳಿಯವರು, ಮಂಜುಳಾ ಅಂತೇಳಿ ತುಮಕೂರಿನವರು, ಮತ್ತೆ ಕೆಮ್ನಸೆ ಅಂತ ಬೆಳಗಾವಿನವರು, ರವಿಕೀರ್ತಿ ಅಂತ ರಾಮಗೊಂಡನಹಳ್ಳಿಯವರು, ಮತ್ತೆ ಪಾಂಡುರಂಗಣ್ಣ ಅಂತೇಳಿ ಅವರು ಹೆಬ್ಬೂರು ಹೋಬಳಿನವರು, ರಮೇಶ್ ಅಂತೇಳಿ ಕೈದಾಳದವರು, ಅದೇ ರೀತಿ ಶಶಿಧರ್ ಅಂತೇಳಿ ನಾಗಬಲಿನವರು, ರಾಘವೇಂದ್ರ ಅಂತೇಳಿ ಗೊಲ್ರಟ್ಟಿನವರು ಬೆಳಗಾವಿ, ಮತ್ತೆ ಎಚ್ ಆರ್ ಕೇಶವ್ ಅಂತೇಳಿ ಅದೇ ರೀತಿ ನಮ್ಮ ಊರು ಸಾರಿ ಹೆಬ್ಬೂರು ಹೋಬಳಿನವರು. ಸೊ ಹಾಗಾಗಿ ಈ ಒಂದು ಸಮಿತಿಗೆ ನಾನು ಇವತ್ತೇನು ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆನ ನಾವು ಪ್ರತಿ ಮನೆಗೂ ತಲುಪಿಸೋದಕ್ಕೆ, ತಲುಪಿಸೋದಲ್ಲದೆ ಏನಾಗ್ತದೆ, ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಪ್ರತಿಯೊಬ್ಬರಿಗೂ ಇವತ್ತು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ಹೋಗ್ತಾ ಐತೆ. ಇಲ್ಲಿ ಏನಾಗ್ತೈತೆ, ಇಲ್ಲಿ ಬಡವರು ಕೂಡ ಕರೆಂಟ್ ಫ್ರೀ ತಗೋತಾವ್ರೆ, ಶ್ರೀಮಂತರು ಕೂಡ ಇವತ್ತು ಕರೆಂಟ್ ಫ್ರೀ ತಗೊಳ್ಳೋ ಅಂತ ಯೋಜನೆ ಇವತ್ತು ಸರ್ಕಾರ ಯಾರಿಗಂತ ದೊಡ್ಡ ಶ್ರೀಮಂತ ದೊಡ್ಡವರು ಬಡವರು ಅಥವಾ ನಿರ್ಗತಿಕರು ಅಥವಾ ಜಾತಿ ಪಕ್ಷ ಏನು ನೋಡ್ಲಿಲ್ಲ, ಅಲ್ಲಿ ಎಲ್ಲರೂ ಕೂಡ ಅಂತ ಕೆಲಸ ಆಗ್ತಾ ಐತೆ. ನಮ್ಮ ತಾಲೂಕು ಅಧ್ಯಕ್ಷರು ಮತ್ತೆ ಕಮಿಟಿಯವರಿಗೆ ನಾನು ಎಲ್ರಿಗೂ ನಿಮ್ಗೆ ಸೂಚಿಸುವಂಥದ್ದು, ಇವತ್ತೇನ್ ಸರ್ಕಾರ ಕೊಟ್ಟಿರತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಅಥವಾ ಒಂದ್ ತಿಂಗಳು ಬಿಟ್ಟು, ಇಲ್ಲ ಜನವರಿ ಸಂಕ್ರಾಂತಿ ಹಬ್ಬ ನಂತರ ನಂತರ ನೀವು ಒಂದು ಟೀಮ್ ಮಾಡ್ಕೊಳ್ಳಿ. ಒಂದು ಟೀಮ್ ಮಾಡ್ಕೊಂಡು ಒಂದು ಬ್ಲಾಕ್, ನಮ್ಮ ಬ್ಲಾಕ್ ಅಧ್ಯಕ್ಷರು, ಬ್ಲಾಕ್ ಫಸ್ಟ್ ಅಧ್ಯಕ್ಷರು ಪ್ರಕಾಶ್ ಅವರು, ಬ್ಲಾಕ್ ಟೂ ಅಧ್ಯಕ್ಷರು ಪಂಡಿತ್ ನಾರಾಯಣ ನಾರಾಯಣಪ್ಪನವರು, ಇವರ ಸಮ್ಮುಖದಲ್ಲಿ ಮತ್ತೆ ಎಲ್ಲ ಘಟಕಗಳು, ಮಹಿಳಾ ಘಟಕ, ನಮ್ಮ ಮತ್ತೆ I T wing ಘಟಕ, ಯುವ ಘಟಕ, ಎಲ್ಲ ಎಲ್ಲ ಘಟಕಗಳು ತಾವೇನಿದ್ದೀರಿ ನೀವೆಲ್ಲರೂ ಕೂಡ ಎರಡು ವೆಹಿಕಲ್ಸ್ನ ನಾನು ಮಾಡ್ಕೊಡ್ತೀನಿ ಸಂಕ್ರಾಂತಿ ಹಬ್ಬ ಆದ್ಮೇಲೆ. ಒಂದು ಅಡ್ವರ್ಟೈಸ್ಮೆಂಟ್ ಗಾಡಿ ಏನು ಅಂದ್ರೆ ಪಾಂಪ್ಲೆಟ್ ಸಮೇತ ಒಂದೊಂದು ಟೀಮನ್ನ ಕಟ್ಕೊಂಡು ಒಂದು ಬ್ಲಾಕ್ ಈ ಕಡೆ ಒಂದು ಬ್ಲಾಕ್ ಈ ಕಡೆ ಎರಡು ಗಾಡಿ ಕೊಟ್ಟು ಅವರು ಸಂಕ್ರಾಂತಿ ಹಬ್ಬ ಆದ್ಮೇಲೆ ಮನೆ ಮನೆಗೂ ಹೋಗ್ಬೇಕು ಪಾಂಪ್ಲೆಟ್ ತಗೊಂಡು. ನಿಮಗೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಈ ಯೋಜನೆ ನಿಮ್ಮ ಮನೆಗೆ ಬರ್ತಾ ಇದ್ಯಾ? ಬರ್ತಾ ಇದ್ರೆ ಅವ್ರ ಹೆಸರು, ವಿಳಾಸ, ಫೋನ್ ನಂಬರು ಟಿಕ್ ಮಾರ್ಕ್. ಅಕಸ್ಮಾತ್ ಬರ್ತಾ ಇಲ್ವಾ, ಉದ್ದೇಶ ಏನ್ ಸಮಸ್ಯೆ, ತಾಂತ್ರಿಕ ಸಮಸ್ಯೆ ಏನಿದೆ ಅದನ್ನ ಒಂದು ನೋಟ್ ಮಾಡ್ಕೊಂಡು ಒಂದು ಟಿಕ್ ಮೈನಸ್ ಮಾಡ್ಕೊಂಡು ಬರೋದು. ಬಂದಿಲ್ಲ ಆದ್ಮೇಲೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಕೂರಿಸ್ಕೊಂಡು ಅದೇನ್ ಸಮಸ್ಯೆ ಆಗಿದ್ರು ಕೂಡ ಆ ಸಮಸ್ಯೆನ ಬಗೆಹರಿಸಿ ಅವ್ರು ಮತ್ತೆ ಸರ್ಕಾರಿ ಯೋಜನೆ ತಲುಪೋದಕ್ಕೆ ಈ ಕಮಿಟಿ ಕೆಲಸ ಮಾಡೋದು ಬಹಳ ಪ್ರಮುಖವಾದಂತ ಘಟ್ಟ ಇದು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಇದನ್ನ ದೊಡ್ಡ ಮಟ್ಟಕ್ಕೆ ಒಂದು ಇಂಪ್ಲಿಮೆಂಟೇಷನ್ಸ್ ಅಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಸರ್ಕಾರಕ್ಕೆ, ವಿಶೇಷವಾಗಿ ತುಮಕೂರು ಗ್ರಾಮಾಂತರ ಇಡೀ ಸ್ಟೇಟ್ ಅಲ್ಲಿ ಯಾರು ಕೂಡ ಮಾತಾಡಬೇಕು. ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ತಲುಪ್ತಾ ಇದೆ, ಸಮಸ್ಯೆ ಇಲ್ಲ ಅನ್ನುವಂಥ ಭಾವನೆಯಲ್ಲಿ ಬರಬೇಕು ಜನರಲ್ಲಿ. ಆ ರೀತಿ ಅರಿವು ಮೂಡಿಸುವಂತ ಕೆಲಸವನ್ನ ನಾವು ನೀವೆಲ್ಲ ಒಟ್ಟಿಗೆ ಸೇರಿಸಿ ಬ್ಲಾಕ್ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ನಾನು ನಿಮ್ಗೆಲ್ರಿಗೂ ಕೂಡ ಸೂಚನೆ ಕೊಡ್ತಾ, ಸೊ ಹಾಗಾಗಿ ಜೊತೆನಲ್ಲಿ ಇವತ್ತು ಉಪ
ಅಭಿನಂದನೆ ನಮ್ಮ ಗೌರಿಶಂಕರ್ನವರಿಗೆ, ನಮ್ಮ ಎಮ್ ಎಲ್ ಎ ಆದಂಥ ಗೌರಿಶಂಕರ್ನವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಿ ಪರಮೇಶ್ವರನವರಿಗೆ, ಆಮೇಲೆ ನಮ್ಮ ಆ, ಆ, ಸರ್ಕಾರ ಸಚಿವರಾದಂಥ ರಾಜಣ್ಣನವರಿಗೆ ಹಾಗೂ ನಮ್ಮ ಎಲ್ಲ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಇವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಎಲ್ಲ ನಮ್ಮ ಗ್ರಾ- ಗ್ರಾಮಾಂತರ ಏನು ನಮ್ಮ ಲೀಡರ್ಗಳಿದ್ದಾರೆ, ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತರು, ಎಲ್ಲ ಅವರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.